40,009 ಇದೆ. ಬಲ್ಕ್ ವೋಟರ್ಸ್ ಸಿಂಗಲ್ ಅಡ್ರೆಸ್ 10,452 ಇದೆ. ಮಿಸ್ಯೂಸ್ ಆಫ್ ಫಾರ್ಮ್ ನಂಬರ್ 6 ಅಂದ್ರೆ ಹೊಸ ಮತದಾರರ ಪಟ್ಟಿಯಲ್ಲಿ ಸೇರ್ಕೊಳ್ತಾರಲ್ಲ ಅದು 33,692 ಇದೆ. ಡೂಪ್ಲಿಕೇಟ್ ವೋಟರ್ಸ್ 11,965 ಇದೆ. ಇನ್ವ್ಯಾಲಿಡ್ ಫೋಟೋಸ್ ಅಂದ್ರೆ ಫೋಟೋ ಚಿಕ್ಕದು ಹಾಕಿದ್ದಾರೆ ಅಪ್ಲೋಡ್ ಮಾಡುವಾಗ, ಅದನ್ನ ಹೇಳ್ತಾರೆ ಅವರು. 4,132 ಇದೆ. ನಿನ್ನೆ ನಾನು ನಮ್ಮೆಲ್ಲ ಪದಾಧಿಕಾರಿಗಳು ಮುಖಂಡರು ಸೇರಿ ಇದನ್ನೆಲ್ಲ ಇಟ್ಕೊಂಡು ರಿಯಾಲಿಟಿ ಚೆಕ್ ಮಾಡಿದ್ವಿ. ಏನಿದೆ ರಿಯಾಲಿಟಿ ಹಿಂಗೆ ಹೇಳ್ತಾ ಇದಾರಲ್ಲ ಮಾನ್ಯ ವಿರೋಧ ಪಕ್ಷದ ನಾಯಕರು. ಆ ರಿಯಾಲಿಟಿ ಚೆಕ್ ಮಾಡಿದಾಗ 2, 3, 5, 7 ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು. ಅದಕ್ಕೆ ನಂಬರ್ ಇದನ್ನೇ ಹೇಳೋದ್ರ ಜೊತೆಗೆ 7 ಎಕ್ಸಾಂಪಲ್ಸ್ ಉದಾಹರಣೆಗಳ ಸಮೇತ ಎಕ್ಸ್ಪ್ಲೇನ್ ಮಾಡಿದ್ರು. ಅದರಲ್ಲಿ ಗುರು ಕಿರಿತ್ ಸಿಂಗ್ ದಂಗ ಅಂತ ಹೇಳಿ ಇವರು 4 ಸಾರಿ ವೋಟರ್ ಲಿಸ್ಟ್ನಲ್ಲಿದೆ. ಹೌದು, 4 ಸಾರಿ ವೋಟರ್ ಲಿಸ್ಟಲ್ಲಿ ಇದೆ. 4 ಬೂತು ಬೇರೆ ಬೇರೆನೆ. ಅದರಲ್ಲಿ ನಾನು ಅವ್ರ ಹತ್ರ ಸ್ಟೋರಿ ಕೇಳಿದೆ, ಏನಿದು ಅಂತ. ಅವರು ವೋಟರ್ ಲಿಸ್ಟಿಗೆ ಅಪ್ಲೈ ಮಾಡ್ತಾರೆ ಮೊದಲೇ ಬಾರಿ. ಕನ್ಮಂಗಲ ಅಂತ ಅನ್ನುವಂಥ ವಿಲೇಜು, ಕನ್ಮಂಗಲ ಸೀಗೆಹಳ್ಳಿ ಎರಡು ಒಟ್ಟಿಗೆ ಇರ್ತಕ್ಕಂಥ ವಿಲೇಜ್ ಅದು. ಅಲ್ಲಿ ವಾಸ ಇದ್ದಾರೆ, ಈಗ ಸದ್ಯಕ್ಕೆ ಚೆನ್ನೈನಲ್ಲಿದ್ದಾರೆ. ಅಲ್ಲಿ ಫಸ್ಟ್ ಅಪ್ಲೈ ಮಾಡಿದ್ರು, ಎರರ್ ಅಂತ ಬಂತು, ಆಮೇಲೆ ರಿಜೆಕ್ಟ್ ಅಂತ ಬಂತು. ಎರಡನೇ ಸಲ ಅಪ್ಲೈ ಮಾಡಿದ್ರು, ಮೂರನೇ ಸಲ ಅಪ್ಲೈ ಮಾಡಿದ್ರು, ಹಾಗೆ ಬಂತು 3 ಸಾರಿ. ನಾಲ್ಕನೇ ಸಲ ಅವ್ರ ತಾಯಿ ಹೆಸರು ಹಾಕ್ಬಿಟ್ಟು ಅಪ್ಲೈ ಮಾಡಿದ್ರು, ದೇವ್ರ ಮೇಲೆ ನಂಬಿಕೆ ಇತ್ತು ತಾಯಿ ಮೇಲೆ, ಅದು ರಿಜೆಕ್ಟ್ ಆಯ್ತು. ವೋಟರ್ ಲಿಸ್ಟ್ ತೆಗೆದು ನೋಡಿದಾಗ 4 ಹೆಸರು ಬೇರೆ ಬೇರೆ ಬೂತಲ್ಲಿ ಬಂದಿದೆ ಅವರಿಗೆ. ಅದಾದ್ಮೇಲೆ ಫಾರ್ಮ್ ನಂಬರ್ 7 ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಆನ್ಲೈನಲ್ಲಿ. ಬೂತ್ ನಂಬರ್ 125 ಬಿಟ್ಟು ಉಳಿದ ಕಡೆ 3 ಕಡೆ ಡಿಲೀಟ್ ಮಾಡಿ ಅಂತ ಅಪ್ಲೈ ಮಾಡಿದ್ದಾರೆ. ವೋಟ್ ಹಾಕಿರೋದು ಒಂದೇ ಕಡೆ. ಇದು ಗುರು ಕಿರತ್ ಸಿಂಗ್ ಅವರ ಕತೆ. ಆದಿತ್ಯ ಶ್ರೀವಾತ್ಸವ್ ಅಂತ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಉತ್ತರ ಪ್ರದೇಶ ಲಖನೌನವರು. ಅವರ ಕ್ರೊನಾಲಿಕಲ್ ಆರ್ಡರ್ ವ್ಯತ್ಯಾಸ ಮಾಡಿದ್ದಾರೆ ಬರೆಯೋದ್ರ ಅವ್ರದ ಪ್ರೆಸೆಂಟೇಷನ್ ಅಲ್ಲಿ ಕನ್ಫ್ಯೂಷನ್ ಮಾಡಕ್ಕೆ. 19 ವರ್ಷ ಇದ್ದಾಗ ಲಖನೌನಲ್ಲಿ ವೋಟರ್ ಲಿಸ್ಟ್ನಲ್ಲಿ ಸೇರಿದ್ದಾನೆ. MBA ಮಾಡಿದ್ದಾನೆ. ಆಮೇಲೆ MBA ಮಾಡಿ ಮುಂಬೈನಲ್ಲಿ ಕೆಲಸ ಸಿಕ್ಕಿದೆ. ಮುಂಬೈನಲ್ಲಿ ವೋಟರ್ ಲಿಸ್ಟಲ್ಲಿ ಸೇರಿಸಿದ್ದಾನೆ.
ಮುಂಬೈನಿಂದ ಬೆಂಗಳೂರಿಗೆ ಬಂದ. ಬೆಂಗಳೂರಿಗೆ ಬಂದಾಗ ನಾನಾಗಲೇ ಹೇಳಿದೆ, ಪ್ರಿಸ್ಟೇಜ್ ಲೇಕ್ ಸೈಡ್ ಅಪಾರ್ಟ್ಮೆಂಟ್ ಅಂತಿದೆ, ಟವರ್ ನಂಬರ್ 39ರಲ್ಲಿ ಇದ್ದ. ಅವಾಗ ಅಸೆಂಬ್ಲಿಗೆ ವೋಟ್ ಹಾಕಿದ್ದಾನೆ. ಅದೇ ಅಪಾರ್ಟ್ಮೆಂಟ್ ಅಲ್ಲಿ ಫ್ಲಾಟ್ ಖರೀದಿ ಮಾಡ್ತಾನೆ. ಫ್ಲಾಟ್ ಖರೀದಿ ಮಾಡಿ ಲೋಕಸಭೆಗೆ ವೋಟ್ ಹಾಕಿದ್ದಾನೆ. ಬೇರೆ ಬೇರೆ ಬೂತ್ ಅಲ್ಲಿ ಇದೆ. ಅಪಾರ್ಟ್ಮೆಂಟ್ ನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಇರೋದ್ರಿಂದ 1000, 1200 ಆದ್ಮೇಲೆ ಹೊಸ ಬೂತ್ ಮಾಡ್ತಾರೆ. ಹಿಂಗಾಗಿ ಬೇರೆ ಬೂತಿಗೆ ಬಂದಿದ್ದಾರೆ, ಅಲ್ಲಿ ವೋಟ್ ಹಾಕಿದ್ದಾರೆ. ಇವನು ಕೂಡ ಫಾರ್ಮ್ ನಂಬರ್ 7 ಹಾಕ್ಬಿಟ್ಟು ಚೇಂಜಿಗೆ ಅಪ್ಲೈ ಮಾಡಿದ್ದಾರೆ. ವಿಶಾಲ್ ಸಿಂಗ್ ವಾರಣಾಸಿ ಈ ಎಕ್ಸಾಂಪಲ್ ಕೊಟ್ಟರು. ಇವನು ಮಾರತ್ಹಳ್ಳಿಗೆ ಬಂದ, ಕೆಲಸಕ್ಕೆ ಜಾಯಿನ್ ಆದ, ಬಾಡಿಗೆ ಮನೆಯಲ್ಲಿದ್ದ. ಬೂತ್ ನಂಬರ್ 321ರಲ್ಲಿ ವೋಟ್ ಚಲಾಯಿಸ್ತಾನೆ ಅಸೆಂಬ್ಲಿಗೆ. ಆ ನಂತರ ಸನ್ ಸಿಟಿ ಗ್ಲೋರಿಯಾ ಅಂತ ಹೇಳಿ ದೊಡ್ಡಕಾನಹಳ್ಳಿ ಅಂತಿದೆ ನಮ್ಮಲ್ಲಿ, ಅಲ್ಲಿ ವೋಟನ್ನ ಬದಲಾಯಿಸ್ಕೊತಾನೆ. ಫಾರ್ಮ್ ನಂಬರ್ 7 ಹಾಕ್ಬಿಟ್ಟು ಅಲ್ಲಿಗೆ ತನ್ನ ವೋಟನ್ನ ಬದಲಾಯಿಸ್ಕೊತಾನೆ. ಅದಕ್ಕೆ ಡಾಕ್ಯುಮೆಂಟ್ ಇದೆ ನನ್ನ ಹತ್ರ. ನಾನೇನು ಹೇಳ್ತಾ ಇದ್ದಾನೋ ಎಲ್ಲ ಕಡೆ ಇಲ್ಲಿ ಡಾಕ್ಯುಮೆಂಟ್ ಇದೆ, ಆಮೇಲೆ ತೋರಿಸ್ತೀನಿ. ಇದು ಅವ್ರು ಮಾಡಿರುವಂಥ ಎರಡನೇ ಎಕ್ಸಾಂಪಲ್ ಬಗ್ಗೆ ನಾನು ಹೇಳಿರೋದು. ಇನ್ನೊಂದು ಹೇಳಿದಾರೆ ಅವರು, ಫೇಕ್ ಅಡ್ರೆಸ್ ಕೊಟ್ಟಿದ್ದಾರೆ. ಫೇಕ್ ಅಡ್ರೆಸ್ ಕೊಟ್ಟಿರೋರು ಎಷ್ಟು ಜನ? 40,009 ಜನ. ಫೇಕ್ ಅಡ್ರೆಸ್ ಅಂದ್ರೆ ಏನು? ಇದರಲ್ಲಿ ಬೂತ್ ನಂಬರ್ 432ರ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು, ನನ್ನ ಕ್ಷೇತ್ರದ 432. ಇದರಲ್ಲಿ ಹೊಸದೆಲ್ಲಿದೆ? ಇದು ಚೆಕ್ ಮಾಡಿಸಿದೆ ನಾನು, 13 ಜನ ಸಿಕ್ಕಿದ್ದಾರೆ. 13 ಜನರನ್ನು ಕೇಳಿದೀವಿ, ನಮ್ಮ ಮುಖಂಡರು ಹೋಗಿ ಕೇಳಿದ್ದಾರೆ. ಇವರು ಅಡ್ರೆಸ್ ಕೊಟ್ಟಿದ್ದಾರೆ ಅವಾಗ ವೋಟರ್ ಲಿಸ್ಟ್ ಸೇರಿಸುವಾಗ. ಸೇರಿಸಿಲ್ಲ ಅಂದ್ರೆ ಅವ್ರು ತಪ್ಪಲ್ಲ. 0 0 ಅಂತ ಬಂದಿದೆ, 0 ಅಂತ ಬಂದಿದೆ. ಇದನ್ನ ಕೋಟ್ ಮಾಡಿ 40,030 ಜನ ಅದರಲ್ಲಿ ವ್ಯತ್ಯಾಸಗಳಿದೆ ಅಂತ ಹೇಳಿದ್ದಾರೆ. ಇನ್ನೊಂದು ಆರೋಪ ಮಾಡಿದ್ದಾರೆ, ಬಲ್ಕ್ ವೋಟರ್ಸ್. ಬಲ್ಕ್ ವೋಟರ್ಸ್ ಅಂತ ಹೇಳಿ 3 ಕಡೆದ ಎಕ್ಸಾಂಪಲ್ ಹೇಳಿದ್ದಾರೆ. ಒಂದು ಬೆಳ್ಳಂದೂರು ಬೂತ್ ನಂಬರ್ 351 ಅನ್ಸುತ್ತೆ. ಅದರಲ್ಲಿ 4 366 ಇದರಲ್ಲಿ ಸಾರಿ 470 ಬೂತ್ ನಂಬರ್ 80 ಜನ ವೋಟರ್ಸ್ ಇದ್ದಾರೆ ಅಂತ ಹೇಳಿದ್ದಾರೆ. ಇದರಲ್ಲಿ ಚೆಕ್ ಮಾಡಿದರೆ ವೋಟ್ ಮಾಡಿರೋರೇ 6 ಜನ. ಇವರು ಇದ್ದಾರೆ, ಮತ್ತಲ್ಲಿ ಕೆಲವರು ಇದ್ದಾರೆ. ಇದು ಹೆಂಗೆ ಬೂತ್ ಇದೆ ಅಂದ್ರೆ, ವಿಡಿಯೋನು ಇದೆ ನನ್ನ ಹತ್ರ. ಅಲ್ಲಿ ಆ house number 35 single bedroom house ಅಲ್ಲಿ 80 ಜನ ಇರ್ತಾರ ಅಂತ ಕೇಳಿದಾರೆ ಅವರು. ಸ್ವಲ್ಪ ಗ್ರೌಂಡ್ ಅಲ್ಲಿ ಕೆಲಸ ಮಾಡಿದ್ದಿದ್ರೆ rahul gandhi ಅವರು ಇವೆಲ್ಲ ಅರ್ಥ ಆಗ್ತಿದ್ವು.
ಹೋಮ್ವರ್ಕ್ ಮಾಡೋದು.
ಯಾರೋ ಕೊಟ್ಬಿಟ್ಟಿದ್ದಾರೆ ರೆಡಿ ಮಾಡಿ, ಏನೋ ಎಕ್ಸ್ಪ್ಲೇನ್ ಮಾಡ್ಬಿಟ್ರೆ ಅವರು ಪಾಪ. ಇಲ್ಲಿ ಉದ್ದಕ್ಕೂ ಮನೆಗಳಿದಾವೆ, ರೂಮ್ಗಳಿದೆ, ಉದ್ದಕ್ಕೂ ಇದೆ, ಮನೆಗಳಲ್ಲಿ ವಾಸ ಇದ್ದಾರೆ. ಶೇರ್ ಮಾಡಿ.
ಶೇರ್ ಮಾಡ್ತೀವಿ.
ಅಲ್ಲಲ್ಲ, ಅದೊಂದು ಹೋಟೆಲು, ಹೋಟೆಲಲ್ಲಿ ಕೆಲಸ ಮಾಡುವವರು ವೋಟರ್ಸ್ ಆಗ್ಬೋದಾ ಆಗ್ಬಾರ್ದಾ? ಆಗಿದ್ದಾರೆ. ಅವ್ರಿಗೆ ವಸತಿ ಕಲ್ಪಿಸಿದ್ದಾರೆ ಹೋಟೆಲ್ನವರು. ಉದ್ದಕ್ಕೂ ರೂಮ್ಗಳಿದಾವೆ.
ನಂಬರ್ ಮಾತ್ರ 35 ಅಂತ ಎಂಟ್ರಿ ಮಾಡಿದ್ದಾನೆ ಅವನು. ಡಾರ್ಮೆಟ್ರಿ ತರ 35ರಲ್ಲಿ ಎಲ್ಲರದ್ದು ಎಂಟ್ರಿ ಇದೆ. ಇನ್ನೊಂದು ಕೇಸು ಹಂಗೆ ಇರೋದು, ಮೂರು ಕೇಸ್ ಹಂಗೆ ಇರೋದು. ಒಂದು ಮಾರತಳ್ಳಿಯಲ್ಲಿದೆ, ಶೆಡ್ಗಳಲ್ಲಿದ್ರು, ಈಗ ಅಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಆ ನಂತರ ಇನ್ನೊಂದು ಬ್ರೇವರಿ ಅಂತ ಹೇಳ್ತಾರೆ ನೋಡಿ, 153 ಬ್ರೇವರಿ, ಬೂತ್ ನಂಬರ್ 243, ಅದು
ಆರು ಜನ.
6 ಜನ.